ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Mallu jamkhandi ಜಮಖಂಡಿಯಲ್ಲಿ ಫೇಮಸ್ ಆದವರು, ಕರ್ನಾಟಕದಲ್ಲಿ ಫೇಮಸ್ ಆದವರು. ಇವರು ಹಲವಾರು ಕಾಮಿಡಿ ಸೀನ್ಗಳನ್ನು ನಟನೆ ಮಾಡಿದ್ದಾರೆ. ಮತ್ತು ನೋಡಿ, ಅಣ್ಣ ತಮ್ಮರು, ನನ್ನ ಮುದ್ದಿನ ತಮ್ಮ ಹಾಗೂ ಮತ್ತೆ ನೋಡ್ತಾ ಇರ್ಬೋದು ನೀವು, ನನ್ನ ಮುದ್ದಿನ ತಮ್ಮ ಬಲಿಕಾ ಬಕ್ರ, ಹೀಗೆ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮದೇ ಆದ ಹೆಸರನ್ನು ಪಡೆದಿದ್ದಾರೆ. ಇಲ್ಲಿ ನೋಡಿ, ಅವರು ಒಂದು ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಆ ಡ್ಯಾನ್ಸ್ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬರ್ತವೆ. ಮತ್ತು ನೋಡ್ರಿ, ಎಷ್ಟು ಚಂದ ಸ್ಟೆಪ್ ಹಾಕುತ್ತಿದ್ದಾರೆ. ಇವರು ಹಲವಾರು ಸಿನಿಮಾಗಳ ನಟನೆ ಮಾಡಿ ತಮ್ಮದೇ ಆದಂಥ ಹೆಸರನ್ನು ಮೆರುಗು ಮೂಡಿಸುತ್ತಿದ್ದಾರೆ. ಇವರು ಮೂರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಒಂದು ಗುಲಾಲ್, ಎರಡನೆಯದಾಗಿ ನನ್ನಾಕಿ, ಮೂರನೇದಾಗಿ ವಿದ್ಯಾಗಣೇಶ. ಇನ್ನು ನಾಲ್ಕನೇ ಸಿನಿಮಾವನ್ನು ಮಾಡಲು ತಮ್ಮ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ Mallu jamkhandi. Mallu jamkhandi ತಮ್ಮ ಟೀಮ್ನೊಂದಿಗೆ ತುಂಬ ಸಂತೋಷವಾಗಿ ಕಾಮಿಡಿಗಳನ್ನು ಮಾಡುತ್ತಾ ಜನರನ್ನು ನಗಿಸುವಲ್ಲಿ ಸಫಲರಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.